Hi, welcome to my channel. ನಾನಿವತ್ತು ಒಂದು ಹೆಲ್ತಿ ಡ್ರಿಂಕ್ನ ಯಾವ ಥರ ತಯಾರು ಮಾಡೋದು, ಯಾವ ಥರ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ದಾಸವಾಳ ಸಿಂಗಲ್ ಎಳೆ ಬರೋವಂಥ ದಾಸವಾಳನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದರಿಂದ ನಮಗೆ ಒಂದು ಬಾಡಿಗೆ ಹೆಲ್ತಿ ಡ್ರಿಂಕ್ ಅಂತಲೇ ನಾವು ಇದನ್ನು ಹೇಳ್ಬೋದು. ಇದೊಂದು ಮಿರಾಕಲ್ ಡ್ರಿಂಕ್ ಅಂತಲೂ ಕೂಡ ನಾವಿಲ್ಲಿ ಹೇಳ್ಬೋದು. ಇದರಲ್ಲಿ ಹೆವಿ ರಿಚ್ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಂಥ ಗುಣ ಇದೆ ಇದರಲ್ಲಿ. ಮತ್ತು ಇದು ನಮಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ಬ್ಲಡ್ನಲ್ಲಿ ಕೊಲೆಸ್ಟ್ರಾಲ್ ಅಂತ ಏನಿರುತ್ತೋ ಅದನ್ನು ಇದು ತೆಗಿತಾ ಬರುತ್ತೆ. ಮತ್ತು BPನ ಕಂಟ್ರೋಲ್ ಮಾಡ್ತಾ ಬರುತ್ತೆ, ಲಿವರ್ನ ಹೆಲ್ತಿ ಮಾಡುತ್ತೆ, ಸ್ಕಿನ್ ಗ್ಲೋ ಕೊಡುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಇರೋವಂಥವರಿಗೆ ಥೈರಾಯ್ಡ್ ಕಂಟ್ರೋಲ್ ಬರುತ್ತೆ. ಸೊ ಈ ಒಂದು ದಾಸವಾಳದಿಂದ ಎಷ್ಟೆಲ್ಲ ಲಾಭಗಳಿದೆ ಅಂತಂದರೆ ಅದು ನಮಗೆ ಯಾರಿಗೂ ಅಷ್ಟು ತಿಳಿದಿರೋದಿಲ್ಲ. ಸೊ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಬನ್ನಿ, ಇದನ್ನು ಯಾವ ಥರ ತಯಾರು ಮಾಡೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಏನು ದಾಸವಾಳದ ಎಲೆನ ತೊಗೊಂಡಿದ್ದೀನೋ ಇದೇನು ತೊಟ್ಟು ಇದೆಯೋ ಇದನ್ನೆಲ್ಲ ನಾನು ತೆಗಿತೀನಿ. ಬರೀ ಈ ಥರ ಏನು ಸಿಂಗಲ್ ಸಿಂಗಲ್ ಎಲೆಗಳಿದೆಯೋ, ಹೂಗಳು ಇದಿದೆಯೋ ಇದನ್ನು ಮಾತ್ರ ನಾನಿಲ್ಲಿ ಬಿಡಿಸ್ಕೊತೀನಿ. ನಾನಿಲ್ಲಿ ಫ್ರೆಂಡ್ಸ್, ನಾನಿಲ್ಲಿ ಈ ಥರ ಹೂವನ್ನು ಬಿಡಿಸಿಟ್ಕೊಂಡಿದ್ದೀನಿ ನೋಡಿ. ಈ ಥರ ನಾನು ಹೂವಿಂದ ತೆಗೆದಿದ್ದೀನಿ. ನಾನು ಇದನ್ನು ನಾನಿಲ್ಲಿ ತೊಗೊತಾ ಇಲ್ಲ. ಇಲ್ಲಿ ಬರೀ ನಾನು ಹೂವನ್ನು ಈ ಥರ ಇರೋದನ್ನು ಮಾತ್ರ ತೊಗೊತಾ ಇದ್ದೀನಿ. ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ನಾನಿಲ್ಲಿ ಬಿಡಿಸಿರುವಂಥ ಹೂವಿನ ಎಸಳುಗಳು ಏನಿದೆಯೋ ಇದನ್ನು ನಾನಿಲ್ಲಿ 1.5 ಲೋಟದಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಒಂದು 7ರಿಂದ 8 ನಾನು ಹೂವನ್ನು ತೊಗೊಂಡಿದ್ದೀನಿ. ಇದು ತುಂಬ ಅಂದರೆ ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದಿದೆ. ಇದು ಎಷ್ಟೋ ಬೆನಿಫಿಟ್ಸ್ ನಮಗೆ ಕೆಲವೊಂದು ಗೊತ್ತಿರಲ್ಲ ನಮಗೆ. ನಾನು ಇದನ್ನು ಈಗ ಕುದಿಲಿಕ್ಕೆ ಇಡ್ತೀನಿ. ಫ್ರೆಂಡ್ಸ್, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ನಾನಿಲ್ಲಿ ಏನು 1.5 ಲೋಟದಷ್ಟು ನೀರು ತೊಗೊಂಡಿದ್ದೀನೋ ಅದ್ರ ಜೊತೆ ನಾನಿಲ್ಲಿ ಇದು ಹೂವನ್ನು ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ. ಇದೇನು ತುಂಬ ಟೈಮ್ ತೊಗೊಳ್ಳಲ್ಲ ನಿಮಗೆ, 3ರಿಂದ 4 ನಿಮಿಷ ಕುದಿಸಿದ್ರೆ ಸಾಕು. ಫ್ರೆಂಡ್ಸ್, ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಶುಂಠಿನ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆಗೇ. ನೋಡಿ, ಅದರಲ್ಲಿರುವಂಥ ಕಲರೆಲ್ಲ ಬಿಟ್ಕೊತಾ ಇದೆ, ಚೇಂಜಸ್ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ನೋಡಿ. ಫ್ರೆಂಡ್ಸ್, ನಾನಿಲ್ಲಿ ಅದ್ರ ಜೊತೆಗೇ ಇಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷ ಕುದ್ರೆ ಸಾಕು, ಇದು ಈ ಡ್ರಿಂಕ್ ರೆಡಿ ಆಗುತ್ತೆ.
ಫ್ರೆಂಡ್ಸ್, ಇದೀಗ ಆಗಿದೆ. ನಾನು ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೀನಿ ನಾನೀಗ. ಫ್ರೆಂಡ್ಸ್, ಈಗ ಡ್ರಿಂಕ್ ರೆಡಿ ಆಗಿದೆ ನೋಡಿ. ನೋಡೋಕ್ಕೆ ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನಾನು ಇದನ್ನು ಈಗ ಒಂದು ಬೇರೆ ಲೋಟಕ್ಕೆ ನಾನು ಹಾಕ್ಕೊತೀನಿ ಈಗ. ಫ್ರೆಂಡ್ಸ್, ನಮ್ಮ ಡ್ರಿಂಕ್ ರೆಡಿ ಆಗಿದೆ. ಇದನ್ನು ನೀವು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಲೆಮನ್ ಹಾಕಿದ ತಕ್ಷಣವೇ ಇನ್ನೂ ಅದು ಕಲರು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಲೆಮನ್ ಸೇರಿಸಿದ ತಕ್ಷಣವೇ. ಫ್ರೆಂಡ್ಸ್ ನೋಡಿ, ನಮ್ಮ ಹೆಲ್ದಿ ಡ್ರಿಂಕ್ ರೆಡಿಯಾಗಿದೆ. ನಾನು ಇದ್ರ ಜೊತೆಗೆ ಲೆಮನ್ ಸೇರಿಸಿದ್ದೀನಿ ಅಷ್ಟೇ, ಬೇರೆ ಏನೂ ನಾನು ಇಲ್ಲಿ ಸೇರಿಸಿಲ್ಲ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದನ್ನು ನೀವು ವಾರದಲ್ಲಿ 2ರಿಂದ 3 ದಿನ ತೊಗೊಂಡ್ರೆ ಸಾಕು, ನಿಮ್ಮ ಬಾಡಿ ತುಂಬಾ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ಬೆಳಿಗ್ಗೆ ವಾರದಲ್ಲಿ 2ರಿಂದ 3 ದಿನ ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕಾಗುತ್ತೆ. ನೀವು ಇದನ್ನು 1 ವೀಕ್ ತೊಗೊಳ್ಳಿ. 1 ವೀಕಲ್ಲೇ ನಿಮ್ಮ ಬಾಡಿಯಲ್ಲಿ ಆಗುವಂಥ ಚೇಂಜಸ್ನ ನೋಡಿ. ಸ್ಕಿನ್ ಇರ್ಬೋದು, ಬಾಡಿ, ಮತ್ತು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ನಮ್ಮ ಬಾಡಿಯಲ್ಲಿ ಆಗುವಂಥ ಚೇಂಜಸ್ನ. ಸೊ ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.